ಬೆಳೆಹಾನಿ ಪರಿಹಾರದ ಬಾರದ ಹಿನ್ನೆಲೆ ರೈತ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ನಡೆದಿದೆ. ಕೊಣ್ಣೂರು ನಾಡ ಕಚೇರಿಯಲ್ಲಿ ಅಧಿಕಾರಿಗಳ ಎದುರಲ್ಲಿ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಸಂಕಟ ತಾಳದೆ ರೈತ ನಾಡ ಕಚೇರಿಯಲ್ಲಿ ನರಳಾಡಿದ್ದಾನೆ ಎನ್ನಲಾಗಿದೆ. ನರಗುಂದ ತಾಲೂಕಿನ ಬೆಳ್ಳೇರಿ ಗ್ರಾಮದ ಸಿದ್ದನಗೌಡ ಹಿರೇಗೌಡ್ರ ಆತ್ಮಹತ್ಯೆಗೆ ಯತ್ನಿಸಿದ ರೈತ ಎಂದು ಗುರುತಿಸಲಾಗಿದೆ.
ನಾವು ಬೆಳ್ಳೇರಿ ಗ್ರಾಮದ ರೈತರೆಲ್ಲರೂ ಸೇರಿ ಇವತ್ತಿನ ದಿವಸ ನಾಡ ಕಚೇರಿ ಕಾರ್ಯಾಲಯಕ್ಕೆ ಬಂದು ಸುಮಾರು ಐವತ್ತು ಜನರದ್ದು ನೆರೆ ಪರಿಹಾರ ಮತ್ತು ಮಳೆ ಪರಿಹಾರ ಬಂದಿರಲಿಲ್ಲ. ಅದನ್ನು ಬಂದು ನಾವು ಇಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಕಂದಾಯ ನಿರೀಕ್ಷಕರನ್ನ ಖುದ್ದಾಗಿ ಬಂದು ವಿಚಾರ ಮಾಡಿದ್ವಿ. ಗ್ರಾಮ ಲೆಕ್ಕಾಧಿಕಾರಿಗಳು ಇಲ್ಲ, ನಾನು ಎಲ್ಲರದು ನಿಮ್ಮ ಸರ್ವೆ ನಂಬರನ್ನು ನಾನು ಎಂಟ್ರಿ ಮಾಡೇನಿ, I D number ಕೂಡ ಐತಿ, ಮತ್ತು ಅದು ನಿಮ್ಮದು ಲಿಸ್ಟ್ನ್ಯಾಗ ಬಂದಿಲ್ಲ ಅಂದ್ರೆ ಅದು ತಾಂತ್ರಿಕ ದೋಷ ಇನ್ನು ಮೇಲಾಧಿಕಾರಿನ ಕೇಳ್ಬೇಕಂತಂದ್ರಿ. ಆಗ ಇಲ್ಲಿ ನಾವು ಕೂಡಿದಂಥ ರೈತರೊಳಗೆ ನಿನ್ನೆ ನಾನು ತಹಸೀಲ್ದಾರ್ ಸಾಹೇಬ್ರನ್ನ ಹೋಗಿ ಕೇಳೇನಿ, ಅವ್ರು ಇನ್ನು ಯಾವುದು ಪರಿಹಾರ ಬರೋದಿಲ್ಲ, ಸೈಟ್ ಬಂದ್ ಆಗೈತೆ ಅಂತಂದ್ರಿ. ಪಾಪ ಅವ್ರು ಭಾಳ ಬಡತನದಿಂದ ಅದಾರ. ಪ್ರತಿ ವರ್ಷನೂ ಅವ್ರ ಭೂಮಿ ಹಾಳಾಗಿ ಹಾಳಾಗಿ ಹೊಂಟೈತಿ, ಪರಿಹಾರನ ಬರಾಕತ್ತಿಲ್ಲ. ಅದಕ್ಕೆ ಅವರು ತಾಳ್ಮೆ ಕಳ್ಕೊಂಡು ನಾವು ಇತ್ತಾಗ ಅಧಿಕಾರಿಗಳ ಜೊತೆ ಮಾತಾಡ್ಕೊಂತ ಅದ್ರ ಚರ್ಚೆ ಮಾಡಾಕತ್ತಾಗ ಅವರು ಕೀಟನಾಶಕವನ್ನು ಸೇವಿಸಿ ಅಸ್ವಸ್ಥರಾದ್ರೆ ನಮ್ಮ ನರಗುಂದ ತಾಲೂಕಿನ ರೈತ ಸೇನಾ ಅಧ್ಯಕ್ಷ ಆದಂಥ ಗಡ್ಡೆನವರು ರಮೇಶ್ ಗಡ್ಡೆನವ್ರನ್ನ ಕರ್ಕೊಂಡು ಬಂದು ನಾವೀಗ ಇಲ್ಲಿ ಸತ್ಯಾಗ್ರಹ ಮಾಡಬೇಕು, ನಮ್ಮ ಪರಿಹಾರ ಬರೋತನ ನಾವು ಎಲ್ಲಿ ಕದಲ್ಬಾರ್ದು ಅಂತ ವಿಚಾರ ಮಾಡ್ತೀವಿ.
ಈಗ ಅವರು ಕೀಟನಾಶಕ ಸೇವನೆ ಮಾಡೋದು ಮಾಡಿದ್ದಕ್ಕೋಸ್ಕರ ಈಗ ನೀವು ಮುಂದೆ ಏನು ಮಾಡೋರು ಸತ್ಯಾಗ್ರಹ ಮಾಡ್ತೀರಿ?
ಈಗ ಇಡೀ ಕರ್ನಾಟಕ ತುಂಬ ರೈತರಿಗೆ ಭಾಳ ಅನ್ಯಾಯ ಆಗಾಕತ್ತೈತೆ ಸಾಹೇಬ್ರೆ.
ಸತ್ಯಾಗ್ರಹ ಮಾಡ್ತೀವಿ. ಹ್ಞೂ
ಮತ್ತು ಏನು ಮಾಡ್ಬೇಕ್ರಿ, ಈಗ ಬಿಟ್ಟು ಬಿಡದ ಮಳೆ ಆಗಿ ಎಲ್ಲ ರೈತರ ಬೆಳೆ ಹಾನಿ ಆಗ್ಯಾವು, ಹಾಳಾಗ್ಯಾವು. ಮಾನ್ಯ ಡಿ ಸಿ ಸಾಹೇಬರು ಮಾನ್ಯ ಕೊಣ್ಣೂರಿಗೆ ಬಂದಾಗ ನಿಮ್ಗೆ ಏಳನೇ ತಾರೀಕಿಗೆ ಪರಿಹಾರ ಜಮಾ ಆಕತ್ತೆ ಅಂತ ಹೇಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ ಸಾಹೇಬ್ರ ಕಡೆಯಿಂದ ಹೇಳಿಸಿ ಹೋದ್ರು. ಇವತ್ತು ಐದನೇ ತಾರೀಕಾದರೂ ಯಾರೊಬ್ಬರಿಗೂ ಪರಿಹಾರ ಜಮಾ ಆಗಿಲ್ಲ. ಯಾಕೆ ಇಷ್ಟು ರೈತರ ಮ್ಯಾಗ ದೌರ್ಜನ್ಯ ನಡೆಯತೈತಿ? ಮತ್ತು ನಮ್ಮ ಬಗ್ಗೆ ಯಾರು ಕೇಳುವರ ಇಲ್ಲ. ಏನ ಏನ ರಾಜ್ಯಾದ್ಯಂತ ಕರ ರೈತರಿಗೆ ತೊಂದರೆಯಾಗಿ ಎಲ್ಲ ಕಡೆನೂ ಸತ್ಯಾಗ್ರಹ ನಡೆಯಾಕತ್ತೈತಿ, ಹೋರಾಟ ನಡೆಯತೈತಿ. ಮತ್ತು ನಾವು ಅಳಿವು ಉಳಿವಿನ ಪ್ರಶ್ನೆದಾಗ ಅದೇವಿ. ಮತ್ತು ಏನು ಮಾಡ್ಬೇಕು ಹೇಳ್ರಿ. ಈಗ ಈಗ ಆ ಮನುಷ್ಯನ ಈಗ ನಮ್ಮ ರೈತರು ಎಣ್ಣೆ ತೊಗೊಂಡಿದ್ರಲ್ಲ, ಅವ್ರನ್ನ ದವಾಖಾನಿಗೆ ಕಳ್ಸೀವ್ರಿ. ಮುಂದೆ ಏನಾಗತ್ತೆ ನೋಡ್ಬೇಕು. ಈಗ ಉಷ್ಟ್ರು ಅಲ್ಲಿಗೆ ಹೊಂಟೀವ್ರಿ,
ಹ್ಞೂ ಈ ಡಿ ಸಿ ಇದು ತಹಸೀಲ್ದಾರ್ ಆಫೀಸ್ ಕಡೆ ಬರ್ತೀರಾ?
ತಹಸೀಲ್ದಾರ್ ಆಫೀಸ್ ಕಡೆನೂ ಹೋಗ್ತೀವ್ರಿ. ಈಗ ಮೊದಲ ದವಾಖಾನಿಗೆ ಹೋಗಿ ಅವನ್ನ ಚಿಕಿತ್ಸೆ ಏನು ನಡ್ದೈತಿ ನೋಡ್ಕೊಂಡು ತಹಸೀಲ್ದಾರ್ ಆಫೀಸಿಗೆ ಹೋಗ್ತೀವ್ರಿ. ತಹಸೀಲ್ದಾರ್ ಸಾಹೇಬ್ರು ಫೋನ್ ಹಚ್ಚಿದಾಗ ಅವ್ರು ಇವತ್ತು ನಾವಿಲ್ಲ ಅಂದ್ರೆ ಆಯ್ತು ಬಿಡು, ಇನ್ನು ಅವ್ರಿಗೆ ಟೈಮ್ ಕೊಟ್ಟು ಬರಾಕ ವಿಚಾರ ಮಾಡಿದ್ವಿ. ಮತ್ತು ಅವರು ಈ ಎಷ್ಟು ತೊಂದರೆ ಇಂಥ ಒಂದು ಅಹಿತಕರ ಘಟನೆ ಆಗೈತಿ, ಅದಕ್ಕೆ ಅಲ್ಲಿ ಹೊಂಟೇವಿ.
ಓಕೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ಬಾಬು ಚುರ್ಚಪ್ಪ ಹಿರೇಮನಿ ಅಂತ ಹೇಳ್ರಿ. ನಾನು ಬೆಳ್ಳೇರಿ ರೈತ.
Okay sir.
ಗ್ರಾಮ ಲೆಕ್ಕಾಧಿಕಾರಿ ನಿರ್ಲಕ್ಷ್ಯದಿಂದ ಬೆಳೆಹಾನಿ ಬಂದಿಲ್ಲ ಅಂತ ಆಕ್ರೋಶಗೊಂಡ ರೈತರು ಆರೋಪಿಸುತ್ತಿದ್ದಾರೆ. ಸುಮಾರು ನಾಲ್ಕು ಎಕರೆ ಜಮೀನಿನಲ್ಲಿ ಗೋವಿನ ಜೋಳ, ಈರುಳ್ಳಿ ಬೆಳೆದಿದ್ದ ರೈತ ಸಿದ್ದನಗೌಡ ಮಳೆ ಹಾಗೂ ಮಲಪ್ರಭಾ ನದಿ ಪ್ರವಾಹದಿಂದ ಬೆಳೆ ಹಾನಿಯಾಗಿದೆ. ಬೆಳೆ ಹಾನಿ ಪರಿಹಾರದ ಎಂಟ್ರಿ ಮಾಡದ ಕಾರಣ ಇಂದು ನಾಡ ಕಚೇರಿ ಮುಂದೆ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ತಕ್ಷಣ ಸ್ಥಳದಲ್ಲಿದ್ದ ರೈತರು ನರಗುಂದ ಆಸ್ಪತ್ರೆಗೆ ಸಿದ್ದನಗೌಡನನ್ನ ರವಾನಿಸಲಾಗಿದೆ. ಇನ್ನು ರೈತನ ಜೀವಕ್ಕೆ ಏನಾದ್ರೂ ಆದ್ರೆ ಅಧಿಕಾರಿಗಳೇ ಹೊಣೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. RISE OF NEWS, Nargund.